ಸ್ನೇಹಿತರೆ ನಮಸ್ಕಾರ. ನೋಡಿ, ಇದು ಸರ್ಕಾರಿ ಉರ್ದು ಆ, ಹಿರಿಯ ಪ್ರಾಥಮಿಕ ಶಾಲೆ. ಇದು ಕಿರಿಯ ಪ್ರಾಥಮಿಕ ಶಾಲೆ. ನೋಡ್ತಾ ಇರ್ಬೋದು, ಶಾಲೆ ಮುಂದೆ ಇಷ್ಟೊಂದು ಕಸ ಬಿದ್ದಿದೆ. ನಾನು ಇಲ್ಲೇ ಇದ್ದಾಗ ಭಾಳಷ್ಟು ಬಾರಿ ಇಲ್ಲೆಲ್ಲ ಬಂದು ಸ್ವಚ್ಛ ಮಾಡಿ ಗಿಡ ಹಾಕಿ ಕಸ ಹಾಕೋದನ್ನು ತಪ್ಪಿಸಿದೆ. ಆದರೆ ಮತ್ತೆ ಇದು ಕಸದ ಕೂಪವಾಗಿ ಬದಲಾಗಿದೆ. ಮಕ್ಕಳಲ್ಲಿ ಕೇಳೋಣ, ಏನ್ರೋ ಕ್ಲೀನ್ ಆಗಬೇಕಾ? ನಿಮಗೆ ಕೂರಕ್ಕೆ ಆಗ್ತಾ ಇಲ್ಲ. ನೋಡ್ತಾ ಇರ್ಬೋದು, ಈ ರೀತಿ ಕಸ ಇದ್ರೆ ಶಾಲೆಯಲ್ಲಿ ವಿದ್ಯಾಭ್ಯಾಸ ಹೆಂಗ್ ಪಡೀತಾರೆ? ವಿಡಿಯೋದಲ್ಲಿ ಇದನ್ನೆಲ್ಲ ತೋರಿಸಿ ನಾನು ಹೇಳಕ್ಕೆ ತುಂಬಾನೇ ಬೇಜಾರಾಗುತ್ತೆ. ನಾವು ಸರ್ಕಾರಿ ಶಾಲೆಗಳನ್ನು ಉಳಿಸ್ಕೋಬೇಕು ಅಂತೀವಿ. ಉಳಿಸ್ಕೊಳ್ಳೋ ಅಂತ ಒಂದು ನೋಡಿ ಯಾವ ರೀತಿ ಇದೆ.
ನಮಸ್ತೆ ಸರ್. ನಮಸ್ತೆ. ಯಾರು ಬಿಸ್ಕೆಟು, ಪೇಪರ್, ನಮಸ್ತೆ ಸರ್. ನಮಸ್ಕಾರ, ನಮ್ಮ ಶಾಲೆ Urdu government higher primary school, उसके बाजू कचरा।
ನೋಡಿ, ಮಕ್ಕಳನ್ನ ನಿಲ್ಲಿಸಿ ಯಾಕೆ ವಿಡಿಯೋ ಮಾಡ್ತಾ ಇದ್ದೀನಿ ಅಂದ್ರೆ, ಇವರ ಒಂದು ಶಾಲೆ ಏನಿದೆ ವಾತಾವರಣ ನೋಡ್ತಾ ಇರ್ಬೋದು. ಶಾಲೆ ಮುಂಭಾಗ ಕಸ ಇದೆ. ಇದು ಅಡ್ಗೆ ಕೋಣೆ, ಚರಂಡಿ ತುಂಬಿ ಇಲ್ಲೆಲ್ಲ ಕಸ ಬಿದ್ದಿದೆ.
का सेरा सुहाना।
ಪದೇ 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 ಇಲ್ಲಿ ಬಹಳಷ್ಟು ಬಾರಿ ಬಂದು ನಾನು ಕ್ಲೀನ್ ಮಾಡಿ ಶಾಲೆಯ ಸುತ್ತಮುತ್ತ ವಾತಾವರಣನ ಸ್ವಚ್ಛವಾಗಿ ಇಟ್ಕೋಬೇಕು ಅನ್ನೋ ಕಾರಣದಿಂದ ಮಾಡಿದ್ದೀನಿ. ಇಲ್ಲಿ ಬನ್ನಿ, ಇಲ್ಲಿ ನೋಡಿ, ಅನ್ನ ಗಲೀಜು ಎಲ್ಲ ಹಾಕ್ತಾರೆ, ದುರ್ವಾಸನೆ. ಮಕ್ಕಳು ವಿದ್ಯಾಭ್ಯಾಸ ಕಲಿಬೇಕಾದ್ರೆ ಶಾಲೆಯ ಸ್ವಚ್ಛತೆಯು ಬಹಳ ಮುಖ್ಯವಾಗುತ್ತೆ. ಶಾಲೆಯ ಸುತ್ತಮುತ್ತಲಿನ ಪರಿಸರ ಈ ರೀತಿ ಗಲೀಜಾಗಿರೋದು ನೋಡಿ ನಮಗೂ ತುಂಬಾ ಬೇಸರ ಆಗುತ್ತೆ. ನಾನು ಇಲ್ಲಿ ಮತ್ತೆ ಮೋರಿನೂ ಕೂಡ ಹೂಳೆಟ್ಟಿದ ಎತ್ತಿ ಹಾಕಿದ್ದಾರೆ, ಮತ್ತೆ ಕ್ಲೀನ್ ಮಾಡಿಲ್ಲ. ಸಂಬಂಧಪಟ್ಟಂತಹ ಒಂದು ಅಧಿಕಾರಿಗಳಿಗೆ ನಾನು ಕೇಳ್ಕೊತಾ ಇರೋದೇನು ಅಂದ್ರೆ, ಈ ಮುಂದಿನ ಪೀಳಿಗೆ ಇವರೆಲ್ಲ, ಇವರಿಗೆ ನಾವು ಸಮಾಜದ ಜವಾಬ್ದಾರಿ, ಸಮಾಜದ ಕಳಕಳಿ, ಸಮಾಜದ ಒಂದು ಪರಿಸರದ ಆಸಕ್ತಿ, ಈ ಒಂದು ಇದನ್ನ ಬೆಳೆಸ್ಲಿಲ್ಲ ಅಂದ್ರೆ ಇವರ ಮುಂದಿನ ಭವಿಷ್ಯ ಇದೇ ರೀತಿ ಕಸದಲ್ಲೇ ಕಳೀತದೆ ಹೊರತು ಸುಧಾರಣೆ ಆಗೋದಿಲ್ಲ. ಇಲ್ಲಿ ಬಹಳ ದುರ್ವಾಸನೆ ಉಂಟು. ಮಕ್ಕಳು ವಿದ್ಯಾಭ್ಯಾಸ ಕಲಿಯೋಕ್ಕೂ ಇಲ್ಲಿ ತೊಂದರೆ ಆಗ್ತಾ ಇದೆ. ದಯವಿಟ್ಟು ಇದನ್ನ ಆದಷ್ಟು ಬೇಗ ಸ್ವಚ್ಛತೆ ಮಾಡಿ ಮತ್ತೆ ಚರಂಡಿಯ ವ್ಯವಸ್ಥೆನ ಸರಿ ಮಾಡ್ಕೊಡ್ಬೇಕಾಗಿ ಹೇಳ್ರು. ಮಾಡ್ಕೊಡಿ ಕಣ, ದಯವಿಟ್ಟು ಮಾಡ್ಕೊಡಿ. ನಮ್ಮ ಶಾಲೆ ಸ್ವಚ್ಛವಾಗಿ ಬೇಕು.
ಸ್ವಚ್ಛ ಶಾಲೆ,
ಸ್ವಚ್ಛ ಶಾಲೆ, ಸುಂದರ ಶಾಲೆ, ಸ್ವಚ್ಛ ಪರಿಸರ, ಆರೋಗ್ಯ ಪರಿಸರ.
ಸುಂದರ ಶಾಲೆ, ಸ್ವಚ್ಛ ಪರಿಸರ, ಆರೋಗ್ಯ ಪರಿಸರ. ಹಾಗಾಗಿ ನಿಮ್ಮಲ್ಲಿ ವಿನಂತಿ ಮಾಡಿಕೊಳ್ಳುತ್ತೇವೆ,
ಹಾಗಾಗಿ ನಿಮ್ಮಲ್ಲಿ
ವಿನಂತಿ ಮಾಡಿಕೊಳ್ಳುತ್ತೇವೆ, ದಯವಿಟ್ಟು ಶಾಲೆಯ ಮುಂದೆ
ದಯವಿಟ್ಟು ಶಾಲೆಯ ಮುಂದೆ ಸ್ವಚ್ಛ ಮಾಡಿಕೊಡಿ.
ಸ್ವಚ್ಛ ಮಾಡಿಕೊಡಿ.
ನೋಡಿ, ನಮ್ಮ ಶಾಲೆ ನಮ್ಮೂರ ಶಾಲೆ, ಸರ್ಕಾರಿ ಶಾಲೆ ನಮ್ಮ ಶಾಲೆ ಅಂತೆಲ್ಲ ನಾವು ಹೇಳ್ತೀವಿ. ಸರ್ಕಾರಿ ಶಾಲೆಗಳ ಕುಂದು ಕೊರತೆಗಳು ತುಂಬಾ ಇರ್ತವೆ. ನಾವು ಹೇಳೋದ್ರ ಜೊತೆಗೆ ಸರ್ಕಾರಿ ಶಾಲೆಗಳು ಉಳಿಬೇಕು ಅಂದ್ರೆ ಮಕ್ಕಳ ವಿದ್ಯಾಭ್ಯಾಸ ಮತ್ತೆ ಇದರ ಸುತ್ತಮುತ್ತಲಿನ ಪರಿಸರದ ಒಂದು ಜಾಗೃತಿ ಮತ್ತೆ ಆ ಪರಿಸರದ ಸ್ವಚ್ಛ ವಾತಾವರಣ ಇಟ್ಕೊಳ್ಬೇಕು, ಕಾಪಾಡ್ಕೋಬೇಕಾಗಿರೋದು ನಮ್ಮ ಜವಾಬ್ದಾರಿ. ಈ ಮಕ್ಕಳಿಗೆಲ್ಲ ನಾವು ಪರಿಸರದ ಅರಿವು ಮೂಡಿಸ್ಬೇಕು. ಈಗ ನಾವು ಪರಿಸರ ಕಾಪಾಡಿ, ಪರಿಸರ ಸಂರಕ್ಷಣೆ ನಮ್ಮೆಲ್ಲರ ಹೊಣೆ ಅನ್ನುವಂಥ ಘೋಷವಾಕ್ಯಗಳನ್ನ ಹೇಳ್ತೀವಿ, ಕೂಗ್ತೀವಿ. ಅದು ಒಂದು ದಿನದ ಕಾರ್ಯಕ್ರಮ ಅಲ್ಲ. ಜೂನ್ ಐದು ಬಂದ್ರೆ ಪರಿಸರ ದಿನಾಚರಣೆ ಆದಾಗ ಒಂದು ಗಿಡ ನೆಟ್ಟಿ ಸಾಂಕೇತಿಕವಾಗಿ ಕಾರ್ಯಕ್ರಮ ಮಾಡೋದಲ್ಲ. ಈ ಮಕ್ಕಳು ಕಲಿಯುವಂತಹ ಒಂದು ಶಾಲೆಯ ವಾತಾವರಣ ಹೇಗಿದೆ, ಮುಂದೆ ಚರಂಡಿ ನೀರು ಹರಿತಾ ಇಲ್ಲ, ಕಸ ಹಾಕಿದ್ದಾರೆ, ಆ ಶಾಲೆ ಮುಂದೆ ಕಸ. ನಾನು ಇವ್ರಿಗೆಲ್ಲರಿಗೂ ಒಂದು ಉತ್ತಮವಾದಂತಹ ವಾತಾವರಣ, ಪರಿಸರ ನಿರ್ಮಾಣ ಮಾಡಬೇಕು ಅಂದ್ರೆ ಈ ಮಕ್ಕಳ ಜವಾಬ್ದಾರಿ ಯಾರು ತಗೋಬೇಕು? ನಮ್ಮ ಶಾಲೆಯ ಜವಾಬ್ದಾರಿ ನಮ್ಮ ಜವಾಬ್ದಾರಿ. ನಮ್ಮ ಸರ್ಕಾರಿ ಶಾಲೆಗಳು ಉಳಿತಾ ಇಲ್ಲ, ಸರ್ಕಾರಿ ಶಾಲೆಗಳು ಮಕ್ಕಳ ಸಂಖ್ಯೆ ಕುಂಠಿತವಾಗ್ತಾ ಇದೆ. ಇವೆಲ್ಲ ಸಮಸ್ಯೆ ಸುಧಾರಣೆ ಆಗ್ಬೇಕು ಅಂದ್ರೆ ಪೋಷಕರು ಸರ್ಕಾರಿ ಶಾಲೆಗೆ ಮಕ್ಕಳನ್ನ ಸೇರಿಸ್ಬೇಕಾದ್ರೆ ಸರ್ಕಾರಿ ಶಾಲೆಗಳು ಸುಸಜ್ಜಿತವಾಗಿ ವ್ಯವಸ್ಥಿತವಾಗಿ ಇರ್ಬೇಕಾಗದಂತೂ ಖಂಡಿತವಾಗಿ ನಾವು ಅದನ್ನ ಕಾಪಾಡ್ಕೋಬೇಕು. ಸುಸಜ್ಜಿತ ಶಾಲೆ, ಸುವ್ಯವಸ್ಥೆಯನ್ನ ನಾವು ಶಾಲೆಯಲ್ಲಿ ನಿರ್ಮಾಣ ಮಾಡ್ದೇನೆ ಮಕ್ಕಳ ಸಂಖ್ಯೆ ಹೇಗೆ ಹೆಚ್ಚಾಗುತ್ತೆ? ಪೋಷಕರು ಯಾಕೆ ಸೇರಿಸ್ತಾರೆ ಮಕ್ಕಳಿಗೆ? ಹಾಗಾಗಿ ಸರ್ಕಾರಿ ಶಾಲೆ ಉಳಿಬೇಕು ಅನ್ನೋದಾದ್ರೆ ಸರ್ಕಾರಿ ಶಾಲೆಗಳ ಕುಂದು ಕೊರತೆಗಳನ್ನ ನಿವಾರಣೆ ಮಾಡಿ ಸುಧಾರಣೆ ಮಾಡಿದ್ರೆ ಈ ಮಕ್ಕಳ ಭವಿಷ್ಯ ಉಜ್ವಲವಾಗುತ್ತೆ, ಸರ್ಕಾರಿ ಶಾಲೆಗಳು ಉಳಿಯುತ್ತೆ ಅನ್ನೋದು ನಾನು ಹೇಳ್ತೀನಿ. ಮತ್ತೆ ನೋಡಿ, ಈ ತಿಂಗಳು ಇಪ್ಪತ್ತೆರಡಕ್ಕೆ ಪ್ರಕೃತಿಯ ಬಗ್ಗೆ ಅರಿವು ಮೂಡಿಸಕ್ಕೆ ಮಹಾನಗರ ಪಾಲಿಕೆ ವತಿಯಿಂದ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ನೀವೆಲ್ಲ ಚಿತ್ರ ಬಿಡಿಸಿ ಅಥವಾ ಪರಿಸರದ ಬಗ್ಗೆ ಏನಾದ್ರೂ ಒಂದು ಡೆಮೋ ಮಾಡೆಲ್ ಮಾದರಿ ಮಾಡಿದ್ರೆ ನಿಮ್ಗೆಲ್ಲ ಐದ್ ಸಾವಿರ, ಮೂರ್ ಸಾವಿರ, ಎರಡ್ ಸಾವಿರ ಬಹುಮಾನ ಇದೆ. ಅದನ್ನ ನೀವು ಪಾರ್ಟಿಸಿಪೇಟ್ ಮಾಡ್ತೀರಾ? ಏನ್ ಗೊತ್ತಾಯ್ತಾ? ಪರಿಸರದ ಬಗ್ಗೆ ಚಿತ್ರ ಬಿಡಿಸ್ಬೇಕು, ಮಾಡೆಲ್ ಮಾಡ್ಬೇಕು. ಮಾಡ್ತೀರಾ? ಬಹುಮಾನನೂ ಇದೆ ಅದಕ್ಕೆ. ಟೀಚರ್ ಹೇಳ್ತಾರೆ, ಅದರಂತೆ ನೀವು ಮಾಡ್ಬೇಕು. ಆಯ್ತು, ಧನ್ಯವಾದ.